ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಂಥ ಐದು ಗ್ಯಾರಂಟಿಗಳ ಸಮಾವೇಶವನ್ನು ಧಾರವಾಡ ಜಿಲ್ಲೆಯ ನವಲಗುಂದ ಪಟ್ಟಣದಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾವೇಶವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿದರು. ಧಾರವಾಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ನವಲಗುಂದ ವಿಧಾನಸಭಾ ಕ್ಷೇತ್ರಗಳ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಲೋಕಾರ್ಪಣೆ ಮಾಡಿ ನಂತರ ಮಾತನಾಡಿದರು. ಸಚಿವರಾದಂಥ ಜಾರ್ಜ್ ಫರ್ನಾಂಡಿಸ್, ರಾಮಲಿಂಗಾರೆಡ್ಡಿ, ಎಚ್.ಕೆ. ಪಾಟೀಲ್, ಶಾಸಕರಾದಂಥ ಎನ್.ಎಚ್. ಕೋನರೆಡ್ಡಿ, ಅಬ್ಬಯ್ಯ ಪ್ರಸಾದ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಅನೇಕ ಇಲಾಖೆಗಳ ಮುಖ್ಯಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಐದು ಗ್ಯಾರಂಟಿಗಳ ಸಮಾವೇಶದ ಮಹತ್ವ ಮತ್ತು ರಾಜ್ಯ ಸರ್ಕಾರ ಏನೆಲ್ಲ ಐದು ಗ್ಯಾರಂಟಿಗಳಿಗೆ ಎಷ್ಟು ಹಣವನ್ನು ಮೀಸಲಾಡಿದೆ ಎಂಬ ವಿವರವನ್ನು ಸಿದ್ದರಾಮಯ್ಯನವರು ಇದೇ ಸಂದರ್ಭದಲ್ಲಿ ಕೊಟ್ಟರು.
ಶನಿವಾರ ದಿವಸ ನಾವು ಹುಬ್ಬಳ್ಳಿಯಲ್ಲಿ ಮಾಡ್ತೇವೆ. ನಮ್ಗಿರ್ತಕ್ಕಂಥ ಕಳ್ಕಳಿ ನಿಮ್ಮ ಜವಾಬ್ದಾರಿ. ಇವತ್ತು ನೋಡಿ, ಫಲಾನುಭವಿಗಳು ಒಂದು ಬ್ಲಾಕ್ ನವಲಗುಂದ, ಒಂದು ಬ್ಲಾಕ್ ಅಣ್ಣಿಗೇರಿ, ಹುಬ್ಬಳ್ಳಿ.
ಗಣ್ಯ ಮಾನ್ಯರೇ, ಇಲ್ಲಿ ನೆರವೇರ್ತಕ್ಕಂಥ ಎಲ್ಲ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿದ ಅಣ್ಣ ತಮ್ಮಂದಿರು ಹಾಗೂ ಸ್ನೇಹಿತ ಮಿತ್ರರೇ, ವಿಶೇಷವಾಗಿ ಬಂದಿರತಕ್ಕಂಥ ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಸಮಯದ ಅಭಾವ ಇದೆ, ಜಾಸ್ತಿ ಮಾತನಾಡ
ಕೂಡ ಇರಲಿ ಅನ್ನುವಂತ ಒಂದು ಆಶಯ ನಮ್ಮ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂತಹ ಎನ್.ಎಚ್. ಕೋನರೆಡ್ಡಿ ಸಾಹೇಬರ ಒಂದು ಆಶಯ. ಸೊ ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮುಖಾಂತರ ಮಣ್ಣಿನ ಮಗನಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಸನ್ಮಾನ್ಯ ಶ್ರೀ ಎನ್.ಎಚ್. ಕೋನರೆಡ್ಡಿ ಸಾಹೇಬರು ಹಾಗೂ ಎಲ್ಲ ಮಾನ್ಯ ಸಚಿವರು ಅವರ ಕಡೆಯಿಂದ ಈ ಒಂದು ಪ್ರೀತಿಪೂರ್ವಕವಾದಂತಹ ಮೊಮೆಂಟವನ್ನ ಸಮರ್ಪಿಸಲಾಗಿದೆ.
ಅದೇ ರೀತಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಧ್ಯೇಯವಾಕ್ಯದೊಂದಿಗೆ ನಿವೇಶನ ರಹಿತರಿಗೆ ನಿವೇಶನ ಹಂಚಿ
ನವಲಗುಂದದಲ್ಲಿ ಇರ್ತಕ್ಕಂಥ, ಅಣ್ಣಿಗೇರಿಯಲ್ಲಿ ಇರ್ತಕ್ಕಂಥ, ಗ್ರಾಮಗಳಲ್ಲಿ ಇರ್ತಕ್ಕಂಥ ಬಡವರಿಗೆ ಉಚಿತವಾಗಿ ಹಕ್ಕುಪತ್ರ ಕೊಡ್ತಕ್ಕಂಥ ವೇದಿಕೆ ಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಂತ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬ್, ನಾವು ಯಾವಾಗ ಏನ್ ಹೇಳ್ತೇವೆ ಅದಕ್ಕೆ ಎಸ್ ಅನ್ನುವಂತ ಒಬ್ಬ ಸರ್. ವಿಶೇಷವಾಗಿ ಇವತ್ತು 50 ಬಸ್ಸು ನೂತನ ಬಸ್ ನಿಲ್ದಾಣಕ್ಕೆ ಕಾರಣೀಕರ್ತರಾದಂತ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ನಾವೆಲ್ಲ ಬಹಳ ಹಿರಿಯ ಕಾಂಗ್ರೆಸ್ಸಿಗರವರು. ಅವರ ಆಶೀರ್ವಾದ ಇವತ್ತು ನವಲಗುಂದಲ್ಲಿ ಒಂದು ಉಪವಿಭಾಗ ಮರ್ಮಕ್ಕೇನು.
ಕಲ್, ಮಂಜುಳಾ ಪರಶುರಾಮ್ ಕಲಾಲ್, ಫಾತಿಮಾ ಮೆಹಬೂಬ್ ಅಲಿ ನಾಶಿಪುಡಿ, ಲೀಲಾವತಿ ಕಂಟೆಪ್ಪಗೌಡ್ರ, ಯಲ್ಲಮ್ಮ ಸುಂಕಪ್ಪ ವಡ್ಡರ್, ದ್ರಾಕ್ಷಾಯಿನಿ ಭೀಮಸೇನ್ ಅಗಸಿಮನಿ, ಶೈಲಾ ರಮೇಶ್ ಸವದತ್ತಿ, ವನಿತಾ ಶಿವಾನಂದ ಹೊಸಳ್ಳಿ, ಇಂದ್ರಾ ಫಕೀರಪ್ಪ ತಿಮ್ಮಾಪುರ, ಅನ್ನಪೂರ್ಣ ರಾಮಪ್ಪ ಚಿಕ್ಕನ್ನವರ, ಖುರ್ಷಿದಾ ಬಾನು ಅಲ್ತಾಫ್ ಪಟ್ವೇಗಾರ. ಇವರೆಲ್ಲರಿಗೂ ಕೂಡ ಸಾಂಕೇತಿಕವಾಗಿ ಈ ಒಂದು ಹಕ್ಕುಪತ್ರಗಳನ್ನ ನೀಡೋದ್ರ ಮುಖಾಂತರ ನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುತ್ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಎಲ್ಲರೂ ಒಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು, ಯಾಕಂದ್ರೆ ಮನೆ ಅನ್ನೋದು ಪ್ರತಿಯೊಬ್ಬರ ಕನಸು. ಸೊ ಆ ಒಂದು ಕನಸನ್ನ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ, ಸನ್ಮಾನ್ಯ ಶ್ರೀ ಎನ್.ಎಚ್. ಕೋನರೆಡ್ಡಿ ಅವರ ನೇತೃತ್ವದಲ್ಲಿ ಈ ಒಂದು ಹಕ್ಕುಪತ್ರಗಳ ವಿತರಣಾ ಕಾರ್ಯಕ್ರಮವನ್ನ
ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಸದಾ ಕಂಕಣಬದ್ಧರಾಗಿರುವ ಸರಳ ಸಜ್ಜನಿಕೆಯ ರಾಜಕಾರಣಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಂದ ಇದೀಗ ಹಕ್ಕುಪತ್ರ ವಿತರಣೆ ನಡೀತಾ ಇದೆ. ನಂತರ ಅಣ್ಣಿಗೇರಿ ಪುರಸಭೆ ಕಾರ್ಯಾಲಯದ ಫಲಾನುಭವಿಗಳ ಹೆಸರುಗಳನ್ನ ನಾವು ಹೇಳ್ತಾ ಹೋಗ್ತೇವೆ. ಶೋಭಾ ಮಾಯಪ್ಪ ಮಾಯಣ್ಣವರ್, ನೀಲ ಮಂಜುರೆಡ್ಡಿ ಜಂಗಲ್, ಯಂಕವ್ವ ಮಹಾಂತೇಶ್ ಚೂರಿ, ಶಾಂತಾ ಶಿವಕುಮಾರ್ ಗಂಜಾಳ್, ಶೋಭಾ ಗಂಗಯ್ಯ ಪುರದೀರಪ್ಪನವಟ್, ಜಯಶ್ರೀ ನಾಗಪ್ಪ ಕೊಪ್ಪದ್, ಶಾಭೀರಾ ಬೇಗಂ ಅಲ್ಲಭಕ್ಷ ಅಧೂಡಿ, ಲಕ್ಷಮ್ಮ ಹನುಮಂತಪ್ಪ ಪವಾರ್, ಸಾವಿತ್ರಿ ಹನುಮಂತಪ್ಪ ಕಪಾಲಿ, ಫಾತಿಮಾ ಇಮಾಮ್ ಸಾಬ್ ಸದರ್ಬಾಯಿ, ಮುನೀರಾ ಬೇಗಂ, ರಜಿಯಾ ಬೇಗಂ ಧಕಲ್ ದಾವಲ್ ಸಾಬ್ ನವಲ್ಗುಂದ್, ಮಂಜವ್ವ ಹನುಮಂತಪ್ಪ ಮಾಯಣ್ಣವರ್, ನಿರ್ಮಲಾ ಚಂದ್ರಶೇಖರ್ ಅಜಣ್ಣವರ್, ಮಕ್ರುಂಬಿ ಮಾಬೂಸಾಬ್ ಕುತ್ರಕೋಟಿ, ಈರಮ್ಮ ಬಸಪ್ಪ ಸುಂಕದ್, ಚಾಂದ್ಬಿ ಶರೀಫ್ ಸಾಬ್ ಧಾರವಾಡ. ದಯವಿಟ್ಟು ವೇದಿಕೆಗೆ ಆಗಮಿಸಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಹಕ್ಕುಪತ್ರಗಳನ್ನ ಸ್ವೀಕರಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಮುಂದಿನ ಫಲಾನುಭವಿಗಳು ಶ್ರೀಮತಿ ನಿವೇಶನ ರಹಿತರಿಗೆ ಮನೆಯನ್ನ ಕಲ್ಪಿಸುವ ಮೂಲಕ ನಾಡಿನ ಜನತೆಗೆ ಆಶಾ ಕಿರಣ ಆಗಿರೋರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಬಡವರ ಬದುಕಿಗೆ ಆಶಾ ಕಿರಣ ಅಂತ ಹೇಳ್ಬೋದು. ಮನೆಯ ಕನಸನ್ನ ನನಸಾಗುವ ಮೂಲಕ ತಮ್ಮ ಸಾಮ್ರಾಜ್ಯವನ್ನ ಕಟ್ಟಿದವರಂತ ಹೇಳ್ಬೋದು ಕಾಂಗ್ರೆಸ್ ಪಕ್ಷದೊಂದಿಗೆ.
ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗ್ರಾಮೀಣ ವಸತಿ ಯೋಜನೆಯಡಿ ವೇದಿಕೆ ಮೇಲೆ ಹಕ್ಕುಪತ್ರ ಸ್ವೀಕರಿಸುವಂತಹ ಫಲಾನುಭವಿಗಳನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಕೆ ಇಷ್ಟಪಡೋಣ. ಶ್ರೀಮತಿ ಲಕ್ಷ್ಮವ್ವ ಗಣೇಶ್ ಕಂಬಳಿ, ಶ್ರೀಮತಿ ಪ್ರೇಮ ಮಂಜುನಾಥ್ ರಾಯ್ಕರ್, ಶ್ರೀಮತಿ ಪವಿತ್ರ ನಿಂಗರಾಜ್ ಅರ್ಕ್ಸಾಲಿ, ಶ್ರೀಮತಿ ಲಕ್ಷ್ಮೀ ಬಸವರಾಜ್ ಗಿರಿಯನ್ನವರ್, ಶ್ರೀಮತಿ ಸುನಂದ ಚನ್ನಬಸಪ್ಪ ಜಾಡರ್, ಶ್ರೀಮತಿ ಸರೋಜಾ ಸಿದ್ದಪ್ಪ ಕಂಬಳಿ, ಶ್ರೀಮತಿ ಮಂಜುಳಾ ಬರಮಗೌಡ.
ಕುರಿಯನ್ನ, ಒಂದು ಮೇಕೆಯನ್ನ ನೀಡೋದ್ರ ಮುಖಾಂತರ ನಮ್ಮ ನವಲಗುಂದದ ಜನ ಪ್ರೀತಿಪೂರ್ವಕವಾಗಿ ಅವರಿಗೆ ಸನ್ಮಾನವನ್ನ ಹಾಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾರೆ. ಈ ಒಂದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಕಡೆಯಿಂದ ಈ ಒಂದು ಕುರಿಯನ್ನ ನೀಡೋದ್ರ ಮುಖಾಂತರ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಒಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು ತಮ್ಮೆಲ್ಲರ ಕಡೆಯಿಂದ. ನೋಡೋಣ ಎಷ್ಟು ಜೋರಾಗಿ.